ನಮಸ್ತೆ Karnataka, welcome back to my channel.
ಹಣ ಬಂದ, ಹಣ ಬಂದ, ಹಣ ಬಂದ.
ಏನಪ್ಪ ಇವನು ಇಷ್ಟು ದಿನ ಆದ್ಮೇಲೆ ಮತ್ತೆ ವಿಡಿಯೋ ಮಾಡ್ತಾನೆ ಅಂತ ಅನ್ಕೊಂಡ್ರ? ಏನ್ ಮಾಡೋದು ಗುರು, ನಮ್ದು ಹೆಂಗೆ ಅಂದ್ರೆ ಮಿಡಲ್ ಕ್ಲಾಸ್ ಜೀವನ ಅಲ್ಲ. ಸೊ ದುಡ್ಮೇನೆ ನಮ್ಗೆ ಕಾಯಕವೇ ಕೈಲಾಸ. ಕೆಲ್ಸದ ಬ್ಯುಸಿಯಲ್ಲಿ ನಾವು ವಿಡಿಯೋಗಳು ಮಾಡಕ್ಕೆ ಆಗಲ್ಲ. ಕೆಲವೊಂದ್ಸತಿ ನಾನು ಶಾರ್ಟ್ಸ್ ವಿಡಿಯೋಸ್ ಎಲ್ಲ ಮಾಡ್ತಾ ಇರ್ತೀನಿ, ಬಟ್ ಲಾಂಗ್ ವಿಡಿಯೋಸ್ ಯಾವತ್ತೂ ಮಾಡಲ್ಲ ಜಾಸ್ತಿ. ಯಾಕಂದ್ರೆ ನಮಗೂ ಟೈಮ್ ಸಿಗಲ್ಲ, ನಾವು ಕೆಲ್ಸಕ್ಕೆ ಹೋಗ್ತಾ ಇರ್ತೀವಿ, ಬರ್ತೀವಿ. ಅದು ಅವಾಗ ಸುಸ್ತಾಗಿ ಯಾವಾಗಪ್ಪ ನೆಲ ಸಿಕ್ಕರೆ ಸಾಕು ಮಲ್ಕೊಂಬಿಡೋಣ ಅಂತ ಅನ್ಸ್ತಾ ಇರುತ್ತೆ.
ಒಂದೇ ಸಲ ಪಾಚೆ.
ಸೊ ಹಾಗಾಗಿ ನಾನು ವಿಡಿಯೋಗಳು ಮಾಡಕ್ ಹೋಗಿರ್ಲಿಲ್ಲ. ಸೊ ಇವತ್ತು ಏನಪ್ಪ ವಿಶೇಷ ಅಂದ್ರೆ, ನಾನು ಊರಿಗೆ ಹೋಗ್ತಾ ಇದ್ದೆ, ಹಾಗಾಗಿ ಒಂದು ಬ್ಲಾಗ್ ಮಾಡ್ಬಿಡೋಣ ಅಂತ ಅನ್ಕೊಂಡೆ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಸೊ ವಿಡಿಯೋ ಏನಾದರೂ ಕೊನೆ ತನಕ ನೋಡಿ, ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ.
ಸಪಕರ ಸರಕಬರ್ ಸಬರಕರಾಯ್ ಸರಕ ವಾಟೆವರ್.
ಎಷ್ಟ್ ಸತಿ ಕೇಳ್ಬೇಕ್ರಪ್ಪ ನಿಮ್ಮನ್ನ, ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ ಅಲ್ಲ, ನೀವು ಒಳ್ಳೊಳ್ಳೆ ವಿಡಿಯೋಸ್ ಹಾಕ್ತೀನಿ ಮುಂದಕ್ಕೂ. ಸೊ ಇವತ್ತು ಏನಕ್ಕೆ ಹೋಗ್ತಾ ಇದೀನಿ ಅಂದ್ರೆ, ನನ್ನ ಮಗಳದು ಸ್ಕೂಲ್ ಫಂಕ್ಷನ್ ಇದೆ, ಸ್ಕೂಲ್ ಡೇ ಇದೆ. ಸೊ ಅವಳು ಮೊದಲನೇ ಸ್ಕೂಲ್ ಡೇ ಅವಳ ಜೀವನದಲ್ಲಿ ಅದು, ಯಾಕಂದ್ರೆ ಇವ್ LKG ಅವಳು ಓದ್ತಿರೋದು. ಸೊ ಮೊದಲನೇ ಫಂಕ್ಷನು ಪೇರೆಂಟ್ಸ್ ಬರಲೇಬೇಕು ಅಂತ ಹೇಳಿದ್ರು. ಸೊ ನಮ್ಮ ಮಕ್ಳಿಗೋಸ್ಕರನೇ ನಾವು ದುಡಿತೀವಿ, ಅವ್ರ ಖುಷಿನ ನಾವು ಕಣ್ ತುಂಬ ನೋಡ್ಲಿಲ್ಲ ಅಂದ್ರೆ ಏನು ಏನು ವ್ಯರ್ಥ ಆಗ್ಬಿಡುತ್ತೆ. ನಾವು ಇಷ್ಟು ದುಡ್ದು ಅವ್ರನ್ನ ನಮ್ಮೂರಲ್ಲಿ ನಮ್ಮ ಅಪ್ಪ ಅಮ್ಮ ಜೊತೆ ಇದ್ದಾಳೆ ಅವಳು. ಸೊ ಅವ್ರನ್ನ ಅಲ್ಲಿ ಬಿಟ್ಟು ನಾವು ಅವ್ರನ್ನ ಬಿಟ್ಟು ನಾವ್ ಇಲ್ಲಿ ದುಡಿತಾ ಇದೀವಿ ಅಂದ್ರೆ ಅವ್ರಿಗೋಸ್ಕರನೇ. ಸೊ ಅವ್ರ ಖುಷಿಗೋಸ್ಕರ ನಾವ್ ಇಷ್ಟು ಮಾಡಕ್ಕಾಗಲ್ಲ, ಒಂದ್ ದಿವಸ ರಜಾ ತಗೊಂಡ್ ಹೋಗಕ್ಕಾಗಲ್ವಾ ಅಂತ ಅನಿಸ್ತು. ಸೊ ಹಾಗಾಗಿ ನಾನು ಹೋಗ್ತಾ ಇದ್ದೀನಿ. ನಮ್ಮ ವೈಫ್ ಇವತ್ತು ಬರ್ತಾ ಇಲ್ಲ ನನ್ನ ಜೊತೆ, ಯಾಕೆ ಅಂದ್ರೆ ಪಾಪ ಅವಳಿಗೆ ರೀಸೆಂಟಾಗಿ ಅವಳು ಕೆಲ್ಸಕ್ಕೆ ಸೇರ್ಕೊಂಡ್ಲು. ಸೊ ಹಾಗಾಗಿ ಅವಳಿಗೆ ರಜಾ ಕೊಟ್ಟಿಲ್ಲ. ಹಾಗಾಗಿ ನೋಡಿ ಇವತ್ತು ಅವಳು ಪಾಪ ಟೆಡಿ ಬೇರೆ ಬೇರೆ ಕೇಳಿದ್ಲು, ತಗೊಂಡಿದ್ದೀನಿ ಒಂದು ಟೆಡಿ ಬೇರು. ನೋಡಿ ಆಲ್ಮೋಸ್ಟ್ ಅವಳಷ್ಟೇ ಉದ್ದ ಬರ್ತದೆ, ಅದು ಕವರ್ ಆಗ್ಬಿಟ್ಟಿದೆ. ಸೊ ನಾಳೆ ಬೆಳಗ್ಗೆ ಪಕ್ಕ ರೀಚ್ ಆಗ್ತೀನಲ್ಲ, ಅಲ್ಲಿ ತೋರಿಸ್ತೀನಿ ಟೆಡಿ ಬೇರ್ ಹೆಂಗಿದೆ, ಅವಳ ಹೈಟಿಗೆ ಎಷ್ಟು ಬರುತ್ತೆ ಅಂತ. ಸೊ ಆಲ್ಮೋಸ್ಟ್ ಅವಳುದ್ದಾನೆ ಇದೆ ಇದು. ಸೊ ಖುಷಿ ಆಗ್ತಾಳೆ, ಪಕ್ಕ ಖುಷಿ ಆಗ್ತಾಳೆ. ಯಾಕಂದ್ರೆ ನಾನು ಕೇಳ್ತಿದ್ಲು ಅವಳು ಟೆಡಿ ಬೇರ್ ತಗೊಂಬ ಅಂತ. ನಾನು ಫೋನಲ್ಲೆಲ್ಲ ಏಯ್ ಕಾಸಿಲ್ಲ ಹೋಗೋ, ನಿಂಗೆ ಯಾಕೆ ತಗೊಂಬರ್ತಾರೆ ಅಂತ ಹೇಳ್ತಿದ್ದೆ. ಅವ ಬೇಜಾರು ಮಾಡ್ಕೊಳ್ಳೋರು. ಸಡನ್ ಆಗಿ ತಗೊಂಡೋದ್ರೆ ತುಂಬಾ ಖುಷಿ ಆಗ್ತಾಳೆ. ಸೊ ಮತ್ತೆ ಸಿಗ್ತೀನಿ. ಇವಾಗ ಕಟ್ ಮಾಡ್ತೀನಿ, ಆಮೇಲೆ ಹೋಗ್ತಾ ಜರ್ನಿ ಹೇಗೆ ಹೇಗಿರುತ್ತೆ ಏನು ಅಂತೆಲ್ಲ ವಿಡಿಯೋ ಮಾಡ್ಕೊಂಡು ಹೋಗೋಣ. ಅಲ್ಲಿವರೆಗೂ ನೋಡ್ತಾನೇ ಇರಿ. ಸೊ ರೆಡಿ ಆದಮೇಲೆ ನನ್ನ ವೈಫ್ ಕಾಲ್ ಮಾಡಿದ್ಲು, ಕೆಲಸ ಬಿಡ್ತು ಬನ್ನಿರಿ ಪಿಕಪ್ ಮಾಡಿ ಅಂತ. ಸೊ ಅವಳನ್ನ ಕರ್ಕೊಂಬರೋಣ ಅಂತ ಹೋದೆ. ಕರ್ಕೊಂಬಂದಾದ್ಮೇಲೆ ಇವತ್ತು ನೋಡಿ ಸಂತೆ ಅಲ್ಲ, ಥರ್ಸ್ಡೇ ಯಾವಾಗಲೂ ಸಂತೆ ಇದ್ದೇ ಇರುತ್ತೆ, ಕ್ರೌಡು ಫುಲ್ಲು. ನನ್ನ ವೈಫ್ ಕೂಡ ನಾನು ಮನೆಯಲ್ಲೇ ಇರೆ ಅಂದರೆ ನಾನು ಕೂಡ ಡ್ರಾಪ್ ಮಾಡೋಕ್ಕೆ ಬರ್ತೀನಿ ನೀನು ಅಂತೇಳಿ ಬಸ್ ಸ್ಟಾಪ್ ತನಕ ಬಂದಳು. ಬಸ್ ನೋಡಿದ್ರೆ ಫುಲ್ಲು ರಶ್ಶು. ನಾನು ಎಲ್ಲಿ ಮೆಜೆಸ್ಟಿಕ್ವರೆಗೂ ನಿಂತ್ಕೊಳ್ಳೇಬೇಕಾಗುತ್ತಪ್ಪ ಅಂದ್ಕೊಂಡಿದ್ದೆ. ಪಕ್ಕದಲ್ಲಿ ನೋಡಿದ್ರೆ ಹುಡುಗರು ಫ್ರೀ ಫೈರ್ ಆಡ್ತಿದ್ದಾರೆ. ಸೊ ಸ್ವಲ್ಪ ಹೊತ್ತಾದಮೇಲೆ ನನಗೆ ಸೀಟ್ ಸಿಕ್ತು ಕೊನೇಲು ಕುತ್ಕೊಳ್ಳೋಕ್ಕೆ. ಅಪ್ಪ, ಕೊನೇ ಸೀಟಲ್ಲಿ ಕುತ್ಕೊಂಡ್ರೆ ಎತ್ತೆ ತಾಕುತ್ತೆ ಗುರು. ಚಿಕ್ಕ ಹಂಪ್ಸ್ ಬಂದರೂ ಕೂಡ ಸಿಕ್ಕಾಪಟ್ಟೆ ಎತ್ತಾಕ್ಬಿಡುತ್ತೆ. ಫೈನಲಿ ನಾನು ಕೂಡ ಮೆಜೆಸ್ಟಿಕ್ ರೀಚ್ ಆದೆ. ಮೆಜೆಸ್ಟಿಕ್ ಬರೋ ಅಷ್ಟಲಿಗೆ ನನ್ನ ತಲೆ ಎಲ್ಲ ಗಿರ್ರ ಅಂದ್ಬಿಟ್ಟಿತ್ತು. ಯಾಕೆಂದರೆ ಲಾಸ್ಟ್ ಸೀಟಲ್ಲಿ ಬೇರೆ ಕುತ್ಕೊಂಡಿದ್ದಿದ್ದಲ್ವಾ, ಎತ್ತೆತ್ತು ಕುಕ್ಕೋದಕ್ಕೂ ನನಗೆ ಈ ಬಸ್ ಅಂದರೆ ಆಗಲ್ಲ, ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕು ಅಂದರೆ.
ಫೈನಲಿ ಮೆಜೆಸ್ಟಿಕ್ ರೀಚ್ ಆದೆ ಗುರು. 8:30ಗೆ ಬಿಟ್ಟಿದ್ದು, ಬಟ್ ಬೇಗನೆ ಬಂದಿದೆ ಬಸ್. ಯಾಕೆ ಅಂದರೆ ಸಿಕ್ಕಾಪಟ್ಟೆ ಡಿಸ್ಟರ್ಬೆನ್ಸ್ ಗುರು. ನನ್ನ ಹತ್ರ ಬೇರೆ ಮೈಕ್ ಇಲ್ಲ ಮಾತಾಡೋಕ್ಕೆ. ಓಡು ಓಡು, ಬಸ್ಸುಗಳು ಇಲ್ಲಿದ್ದಾವೆ.
Why are you running? Why are you running?
So ಯಾವಲ್ಲ ಏನು ಹೇಳ್ತಿದ್ನಲ್ಲ, ಓಕೆ, ಮೊದಲೆಲ್ಲ ಬರೋದಕ್ಕೆ ಒಂದು 2 ಗಂಟೆ 2 ಅವರ್ ಆದರೂ ಆಗಿರೋದು. ಸೊ ಇವಾಗ ಹೆಬ್ಬಾಳ ಹೊಸದಾಗಿ ಬ್ರಿಡ್ಜ್ ಆಗಿರೋದ್ರಿಂದ ಬೇಗ ಬರ್ಬೋದು. ಸೊ ವಿತಿನ್ 1.5 ಅವರಲ್ಲಿ ನಾನು ಮೆಜೆಸ್ಟಿಕ್ ಬಂದಿದ್ದೀನಿ.
ನಾನು ಮೆಜೆಸ್ಟಿಕ್ ಹೋಗಿದ ತಕ್ಷಣ ನಾನು ಮೊದಲು ಮಾಡೋ ಕೆಲಸನೇ ಈ ಹೋಟೆಲಲ್ಲಿ ಪಲಾವ್ ತಿನ್ನೋದು.
ಸೊ ಇವಾಗ ಊಟಕ್ಕೆ ಬಂದಿದ್ದೀನಿ. ಊಟ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತಿಗೆ ಬಸ್ ಹತ್ತದೆ. ನೋಡಿ ಪಲಾವ್ ನನ್ನ ಫೇವ್ರೇಟ್ ಗುರು. ಈ ಪ್ಲೇಸ್ ಅಂತೂ ಮಿಸ್ಸೇ ಇಲ್ಲ. ಮೆಜೆಸ್ಟಿಕ್ ಬಂದಾಗೆಲ್ಲ ಈ ಪ್ಲೇಸ್ ನಾನು ಮಿಸ್ಸೇ ಮಾಡಲ್ಲ. ಸಕ್ಕತ್ತಾಗಿರುತ್ತೆ ಪಲಾವ್ ಮಾತ್ರ. ಚಟ್ನಿ ಗುರು ಏನು ಹಾಕಿ ಮಾಡ್ತಾರೆ ಅಂತ ಗೊತ್ತಿಲ್ಲ, ಸಕ್ಕತ್ತಾಗಿರುತ್ತೆ ಚಟ್ನಿ ಮಾತ್ರ. ತಿನ್ಬಿಟ್ಟು ಬಸ್ ಹತ್ಬಿಡ್ತೀನಿ. ತಿನ್ಬಿಟ್ಟು ಆಮೇಲೆ ಮತ್ತೆ ವಿಡಿಯೋ ಮಾಡ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡಿ. ಫೈನಲಿ ಊಟ ಮುಗಿಸ್ಕೊಂಡು ಇವಾಗ ಫೈನಲಿ ಬಸ್ ಸ್ಟಾಪ್ಗೆ ಹೋಗ್ಬೇಕು. ಬನ್ನಿ, ನಾನು ಹೋಗೋ ಬಸ್ ತೋರಿಸ್ತೀನಿ.
ಮನೆಯಿಂದ ನೀರು ತರೋ ಮರ್ತೋಗ್ಬಿಟ್ಟಿದ್ದೆ. ಸೊ ಅಲ್ಲೇ ಒಂದು 10 ರೂಪಾಯಿದು ಬಾಟಲ್ ನೀರು ತೊಗೊಂಡು ನಾನು ಬಸ್ಸಿಗೆ ವೆಯ್ಟ್ ಮಾಡಿದೆ. ಈ ಸತಿ ಯಾಕೋ ಸಿಕ್ಕಾಪಟ್ಟೆ ಲೇಟ್ ಆಗೋಯ್ತು ಗುರು ಬಸ್ ಬರೋಕ್ಕೆ. ವೆಯ್ಟ್ ಮಾಡಿ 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 ನನಗಂತೂ ಸಾಕಾಗೋಯ್ತು. 11:30ಗೆ ಬಂದಿದೆ ಬಸ್ ಈ ಸತಿ. 10:30ಗೆ ಒಂದು ಬರಬೇಕಾಗಿತ್ತು, ಅದು ಯಾಕೋ ಬಂದಿಲ್ಲ.
ಸೊ ಇನ್ನು ಜರ್ನಿ ಸ್ಟಾರ್ಟ್ ಆಗಬೇಕು ಗುರು. ಸ್ಟಾರ್ಟ್ ಆಗೋದಕ್ಕೆ ಇನ್ನೊಂದು 10:30 11 ಗಂಟೆ ಆಗ್ಬೋದು. ಜರ್ನಿ ಸ್ಟಾರ್ಟ್ ಆಗಲಿ, ಆರಾಮಾಗಿ ನಿದ್ದೆ ಹೊಡಿತೀನಿ ಇವತ್ತು.
ಮೊದಲಿಗೆಲ್ಲ 350 ರೂಪಾಯಿ ಇತ್ತು ಟಿಕೆಟ್ ಪ್ರೈಸು. ಇವಾಗ ನೋಡ್ಗುರು ಟ್ಯಾಕ್ಸು ಗೀಕ್ಸು ಅಂದ್ಕೊಂಡು 416 ರೂಪಾಯಿ ಆಗ್ಬಿಟ್ಟೈತೆ ಆಲ್ರೆಡಿ. ಬಸ್ಸು ಕೂಡ ಹೊರಟು ನಾನು ಕೂಡ ನಿದ್ದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಕರೆಕ್ಟಾಗಿ 5:30ಗೆ ಎದ್ದು ನೋಡಿದ್ರೆ ಆಲ್ರೆಡಿ ಶಿವಮೊಗ್ಗ ರೀಚ್ ಆಗ್ಬಿಟ್ಟಿದ್ದೀನಿ. ಬಸ್ಸವ್ನು ಎಷ್ಟು ಫಾಸ್ಟ್ ಕೊಡ್ತೀನೋ ನನಗಂತೂ ಗೊತ್ತಿಲ್ಲ, ಬಟ್ ನಾನಂತೂ ಫುಲ್ಲು ನಿದ್ದೆ ಹೋಗ್ಬಿಟ್ಟಿದ್ದೆ, ಒಳ್ಳೆ ನಿದ್ದೆ. ನಾನು ಇತ್ಲಾಗ 6:45ಗೆಲ್ಲ ನಮ್ಮ ಹೊನ್ನಾಳಿ ರೀಚ್ ಆದೆ. ಇನ್ನೇನು 7:15 7:30ಗೆಲ್ಲ ನಂದು ಗೌರ್ಮೆಂಟ್ ಬಸ್ ಬರ್ತಿತ್ತು ನಮ್ಮೂರಿಗೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೆ.
ಫೈನಲಿ ಹೊನ್ನಾಳಿ ರೀಚ್ ಆಗಿದ್ದೀನಿ. ಕರೆಕ್ಟಾಗಿ 6:45 ಆಗಿದೆ. ಇನ್ನು 7 ಗಂಟೆ ಒಂದು ಬಸ್ ಬರುತ್ತೆ ನಮ್ಮ ಊರಿಗೆ ಹೋಗೋದೆ. ಇವಾಗ ಒಂದು ಟೀ ಕುಟ್ಕೊಂಡು ಹೋಗ್ಬಿಡೋಣ.
ಬಸ್ ಕೂಡ ಬಂತು, ನಾನು ಕೂಡ ಹತ್ಕೊಂಡು ಕೂತ್ಕೊಂಡೆ. ಫುಲ್ಲು ಸೀಟ್ ಖಾಲಿ ಇದ್ವು, ಆರಾಮಾಗಿ ಕಿಟಕಿ ಪಕ್ಕ ಕೂತ್ಕೊಂಡು ವ್ಯೂಸ್ನ ಎಂಜಾಯ್ ಮಾಡ್ಕೊಂಡು ಹೋಗ್ತಿದ್ದೆ. ನೋಡಿ, ಇದೇ ನಮ್ಮ ಹೊನ್ನಾಳಿ ಬ್ರಿಡ್ಜು. ನೀರು ಕಮ್ಮಿ ಇದೆ, ಬಟ್ ಮಳೆಗಾಲದಲ್ಲಂತೂ ಫುಲ್ಲು ತುಂಬ್ಕೊಂಬಿಟ್ಟಿರುತ್ತೆ ನೀರಿಲ್ಲಿ. ಆ ಟೈಮಲ್ಲಿ ಬಂದು ನೋಡ್ಬೇಕು ಗುರು ಹೊಳೆನ ನೀವು, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನೋಡಿ, ಮಂಜಲ್ಲಿ ಹೆಂಗೆ ಕಾಣಿಸ್ತಾ ಇದೆ ನೇಚರು ನಮ್ಮೂರ ಕಡೆ. ಸರ್, ನಾನು ಊರಿಗೆ ಹೋಗಿ ರೀಚ್ ಆದಮೇಲೆ ಅಲ್ಲೇ ನಂಗೊಬ್ರು ಗೊತ್ತಿರೋ ಅಣ್ಣ ಬಾರ ನಮ್ಮ ಮನೆಗೆ ಡ್ರಾಪ್ ಮಾಡ್ತೀನಿ ಅಂದರು. ಅವರು ನಮ್ಮನೆ ಹತ್ತತ್ರನೇ ಇರೋದು. ಸೊ ಅವರೇ ನನ್ನ ಕರ್ಕೊಂಡು ಹೋದರು. ನೋಡಿ ಎಷ್ಟು ಚೆನ್ನಾಗಿದೆ ನೇಚರ್ ಅಲ್ವಾ. ಬೆಳಗ್ಗೆ ಎಲ್ಲರೂ ಸಿಗರೇಟು ಬೀಡಿ ಹೊಡ್ಕೊಂಡು ನಿಂತ್ಕೊಂಡಿರ್ತಾರೆ ನಮ್ಮೂರ ಕಡೆ. ಅವಣ್ಣ ನನ್ನ ಡ್ರಾಪ್ ಮಾಡಿ ಹೋದರು ಅವ್ರ ಮನೆಗೆ. ಸೊ ನಾನು ನಮ್ಮ ಮನೆ ಕಡೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮೂರ ಕಡೆ ಹೋಗ್ತಾ ಇದ್ದಂಗೆ ಒಂದು ಖುಷಿ ಏನು ಗೊತ್ತಾ,
Why? Why? I don't understand.
ಮನೆ ಮುಂದೆ ಈ ಥರ ದನ ಕರು ಎಲ್ಲ ಕಟ್ಟಾಕಿರ್ತಾರಲ್ಲ, ಅದನ್ನ ನೋಡೋದೇ ಒಂಥರ ಚಂದ ಗುರು.
ನೋಡಿ, ಇದೆ ನಮ್ಮ ಮನೆ.
ನೋಡಿ, ಇದೆಲ್ಲ ಅಡಿಕೆ ಮೊಟ್ಟೆ, ಇದರಲ್ಲಿ ಪ್ಲೇಟ್ಗಳು ಮಾಡ್ತಾರೆ. ನಾವೆಲ್ಲ ಏನು ಫಂಕ್ಷನ್ಗಳಿಗೆಲ್ಲ ಯೂಸ್ ಮಾಡ್ತೀವಲ್ಲ ಅದೇ ಪ್ಲೇಟ್ಸು.
ಆರಾಮಪ್ಪ, ನೀನು ಆರಾಮ? ಊಟ ಆಯ್ತಾ? ಹಾ, ಈಗ ಬಂದೆ. ನಾಷ್ಟ ಆಯ್ತಾ?
ಅಲ್ಲಿ ನಮ್ಮ ಚಿಕ್ಕಮ್ಮನ ಮಗ ಸಿಕ್ತಾ ಮಾತಾಡ್ದ, ಅವನು ಮಾತಾಡಿಸ್ಕೊಂಡು ನಾನು ಒಳಗಡೆ ಎಂಟ್ರಿ ಆದೆ. ಏನಪ್ಪ ಯಾರೂ ಇಲ್ಲ ಅಂತ ನೋಡ್ತಾ ಇದ್ರೆ ನಮ್ಮ ತಾತ ಎಷ್ಟು ಬ್ಯುಸಿಯಾಗಿ TV ನೋಡ್ಕೊಂಡು ನಿಂತವ್ರೆ ಅಂದರೆ ನನ್ನ ಹತ್ರ ಹೋಗಿ ನಿಂತ್ಕೊಂಡಿದ್ದು ಅವ್ರಿಗೆ ಗೊತ್ತಾಗಿಲ್ಲ ಗುರು, ಅಷ್ಟು ಬ್ಯುಸಿ ಆಗ್ಬಿಟ್ಟವ್ರೆ TV ನೋಡೋದ್ರಲ್ಲಿ.
ನಾನು ಬಂದು ನಿಂತಿರೋದು ಗೊತ್ತಿಲ್ಲ ನಮ್ಮ ತಾತಂಗೆ.
ನನ್ನ ಮಗಳು ಹಿತ್ಲುಗಡೆ ಆಟ ಆಡ್ತಿದ್ಲು. ನಾನು ಬಂದಿದ್ದ ವಿಷಯ ಕೇಳಿ ಓಡ್ ಬಂದ್ಲು ಪಾಪ ನೋಡೋಕ್ಕೆ. ನಿಜವಾಗ್ಲೂ ಗುರು ಎಷ್ಟು ಖುಷಿ ಆಗುತ್ತೆ ಅಂದರೆ ನನ್ನ ಮಗಳು ನೋಡ್ತಾ ಇದ್ದಂಗೆ. ತುಂಬ ದಿನ ಆಗಿತ್ತು ನನ್ನ ಮಗಳು ನೋಡಿ ಮಾತಾಡಿಸಿ ಅವಳನ್ನ ಮುದ್ದಾಡಿ. ಸೊ ಹೋಗಿ ಅವಳು ಮೊದಲು ಮಾಡಿದ ನನ್ನ ಕೆಲಸನೇ ಅವಳು ಟೆಡಿ ಬೇರ್ ಕೇಳಿ ಟೆಡಿ ಬೇರ್ ಕೊಟ್ಟೆ ಅವಳ ಕೈಯಲ್ಲಿ. ಅವಳು ಎಲ್ಲರಿಗೂ ತೋರಿಸ್ಕೊಂಡು ಬರ್ತಾಯಿದ್ಲು ಅವ್ರ ಅಜ್ಜಿ ಹತ್ರ ಎಲ್ಲ. ನಮ್ಮ ಅಮ್ಮ ನೋಡಿದ್ರೆ ನನಗೆ ಉಗಿತವ್ರೆ,
ಥೂ, ನಿಮ್ಮ ಮಕಕಟ ಬೆಂಕಿ ಹಾಕ.
ಈ ಸಗಣಿ ನೆಲಕ್ಕೆ ಯಾಕಪ್ಪ ವೈಟ್ ಟೆಡಿ ಬೇರ್ ತಂದೆ, ಅದೆಲ್ಲ ಗಲೀಜು ಮಾಡಾಕ್ತಾರೆ ಅಂತ. ಊರಿಗೆ ಹೋಗ್ತಿದ್ದಂಗೆ ನಮ್ಮ ಅಣ್ಣನ ಮಗ ನನ್ನ ಮಗಳು ಸೇರ್ಕೊಂಡು ಕಂಪ್ಲೇಂಟ್ ಹೇಳ್ತವ್ರೆ, ಸೈಕಲ್ ಹಾಳು ಮಾಡಾಕ್ಬಿಟ್ಟವ್ರೆ ಎಲ್ಲರೂ ಸೇರ್ಕೊಂಡು ಅಂತ.
ಏನಾಗೈತವ?
ನಮ್ಮ ಹುಡುಗರು ಹೆಂಗೆ ಗೊತ್ತಾ, ಇವರೇ ಕೊಡ್ತಾರೆ ಆಟ ಆಡೋಕ್ಕೆ, ಹಾಳು ಮಾಡಾದ್ಮೇಲೆ ನಮ್ಮ ಹತ್ರ ಹೇಳ್ತಾರೆ ಕಂಪ್ಲೇಂಟು.
ಯಾವುದು?
ಆಮೇಲೆ ನಮ್ಮಮ್ಮ ಮಾಡಿದ ಕಡುಬು ಚಟ್ನಿ ತಿನ್ಕೊಂಡು ತುಪ್ಪ ಹಾಕೊಂಡು ತಿಂತಾಯಿದ್ರೆ ಗುರು ಮಸ್ತು. ಸೊ ನಮ್ಮ ಅಪ್ಪನ ಡ್ರಾಪ್ ಮಾಡಬೇಕಾಗಿತ್ತು ಅವ್ರ ಸ್ಕೂಲ್ಗೆ, ಏಕೆಂದರೆ ಫಂಕ್ಷನ್ ಇದೆಲ್ಲ, ಇವತ್ತು ಸ್ವಲ್ಪ ಬೇಗ ಹೋಗ್ಬೇಕಾಗಿತ್ತು ಅವರು. ಸೊ ಬೇಗ ಹೋಗಿ ಅಲ್ಲೆಲ್ಲ ಅರೇಂಜ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಅವ್ರಿಗೆ ಪೆಟ್ರೋಲ್ ಇರಲಿಲ್ಲ ಅಂತ ಪೆಟ್ರೋಲ್ ಹಾಕಿಸ್ಕೊಂಡು ಅವ್ರನ್ನ ಸ್ಕೂಲ್ ಹತ್ರ ಡ್ರಾಪ್ ಮಾಡೋಕ್ಕೆ ಬಂದೆ. ನೋಡಿ, ಆಲ್ರೆಡಿ ಸ್ಟೇಜೆಲ್ಲ ಹಾಕ್ತಿದ್ದಾರೆ, ಸಕ್ಕದಾಗಿ ನಾ ಮಾಡ್ತಾರೆ ಫಂಕ್ಷನ್ ಮಾತ್ರ ಸ್ಕೂಲ್ ಡೇ ಇವರು.
ಸೊ ಆನ್ the way ಮತ್ತೆ ನಾವು ಅಪ್ಪನ ಡ್ರಾಪ್ ಮಾಡಿ ವಾಪಸ್ ಬರ್ತಾ ಅಲ್ಲಿ ಹೋಟೆಲಲ್ಲಿ ಪಲಾವ್ ತಿನ್ನಬೇಕು ಅನ್ನಿಸ್ತು ನನಗೆ. ಹೋಟ್ಲುಗಳಲ್ಲಿ ಅದೇನೋ ಗೊತ್ತಿಲ್ಲ ಗುರು, ಪಲಾವ್ ತಿನ್ನೋದು ಅಂದರೆ ತುಂಬ ಇಷ್ಟ. ಈ ಹೋಟೆಲ್ ಪಲಾವ್ ಕೂಡ ಸಿಕ್ಕಾಪಟ್ಟೆ ಇಷ್ಟ ನನಗೆ. ನಾನು ಕೊರೋನಾ ಟೈಮಲ್ಲಿ ಊರಲ್ಲಿದ್ದಾಗ ಪ್ರತಿ ಬೆಳಗ್ಗೆ ಹೋಗಿ ಅಲ್ಲಿ ಪಲಾವ್ ತಿಂತಿದ್ದೆ. ಮತ್ತು ಮನೆಗೆ ವಾಪಸ್ ಬಂದು ನಮ್ಮ ಮನೇಲಿರೋ ಒಂದು ಬೆಕ್ಕಿದೆ, ಸಿಕ್ಕಾಪಟ್ಟೆ ಇಷ್ಟ ಈ ಬೆಕ್ಕು. ಯಾವಾಗಲೂ ನಾನು ಹೋದರೆ ನನ್ನ ಜೊತೆನೇ ಮಲಗೋದಿದು. ಸೊ ಅದ್ರ ಜೊತೆ ಆಟ ಆಡಿಕೊಂಡು ನಾನು ಮಲ್ಕೊಂಡೆ. ಇದೇ ಇವತ್ತಿನ ವ್ಲಾಗು. ಸೊ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿಪ್ಪ.